ಕೆಳಗಿಲ್ಸ್ಬೇಕು ಹಾ ಹಂಗೆ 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 ಬಂಗಾರ ಒಂದು ವರ್ಷ ಹಂಗೆ ಇದ್ದೋಗ್ರೆ ಅದು ಓಪನ್ ಮಾಡಿಬಿಡಿ ಕವರ್ ಕೆಳಗಿಡ್ರಿ ಆಯ್ತು ಹೀಯ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಮುಳುಬಾಗಲು ರೈತ ಸಂಘದ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ರೈತರಲ್ಲಿ ನಿರಂತರವಾಗಿ ರೈತರ ಪರ ಬಡ ರೈತ ಕೂಲಿಕರಂಥ ಸಮಸ್ಯೆಗಳ ಪರ ಎಲ್ಲ ನಿರಂತರವಾಗಿ ಕುಮಿಯುತ್ತಿರುವಂತಹ ನಮ್ಮ ರೈತ ಸಂಘದಲ್ಲಿ ರಾಜ್ಯ ಪ್ರಧಾನ ಕಾರ್ಯಾಧ್ಯಕ್ಷರಾದಂತಹ ಬಂಗಾರಿ ಮಂಜಣ್ಣನವರು ಇವತ್ತು ನಾಳೆ ಐವತ್ತು ಒಂದನೇ ವರ್ಷಕ್ಕೆ ವಸಂತಕ್ಕೆ ಕಾಲಿಡ್ತಾರೆ ಈ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಗಿಡ ಮತ್ತು ತರಕಾರಿಯನ್ನು ನೀಡುವ ಮುಖಾಂತರ ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡುವ ಜೊತೆಗೆ ಅವರು ಇದೇ ಥರ ರೈತ ಪರ ನಿರಂತರವಾಗಿ ಹೋರಾಟ ಮಾಡಿ ಯಾಕಂದರೆ ಹುಟ್ಟು ಉಚಿತ ಸಾವು ಖಚಿತ ಮಧ್ಯದಲ್ಲಿ ಏನಾದರೂ ಸಾಧನೆ ಮಾಡಿದ್ದೀರಿ ಅಂತ ಹೇಳಿದರೆ ಆ ಸಾಧನೆಯೇ ನಮ್ಮ ಹಿಂದೆ ಬರೋದು ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಎಷ್ಟು ಜನ ಸೇರಿದ್ದೀವಿ ಅಂತ ಲೆಕ್ಕ ಬರ್ತದೆ ಆದರೆ ನಾವು ಈ ನಮ್ಮ ದೇಹದಲ್ಲಿರುವ ಪ್ರಾಣ ಬಿಟ್ಟು ಹೋದಾಗ ನಮ್ಮ ನೆತ್ತೋ ನಾಲ್ಕು ಜನ ಇರ್ಬೋದು ನಮ್ಮ ಹಿಂದೆ ಆ ಹಾಕೋರು ಹಾಕೋರ್ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತೇಳಿ ನಮ್ಮ ಇದ್ದರೆ ನೋಡ್ತೀವಿ ಆದರೆ ಇವತ್ತು ಅವರು ನಿರಂತರವಾಗಿ ರೈತ ಪರ ಏನು ಕೆಲಸ ಮಾಡ್ತಾ ಇದ್ದಾರೆ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಲಿ ಯಾಕೆಂದರೆ ಹೋರಾಟಗಾರರಿಗೆ ಅಪಮಾನ ಅವಮಾನ ಸನ್ಮಾನ ಇದ್ದಿದ್ದೆ ಅದ್ರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡಬಾರ್ದು ಅದರಂತೆ ಐವತ್ತೊಂದನೇ ವರ್ಷಕ್ಕೆ ಕಾಲಿಡ್ತಿರುವಂಥ ವಸಂತಕ್ಕೆ ಕಾಲಿಡ್ತಿರೋದರಿಂದ ನಮ್ಮ ರೈತ ಸಂಘದ ಕಟ್ಟಾಳದಂಥ ಬಂಗಾರ ಮುಂಜಣ್ಣವರಿಗೆ ದೇವರ ಆರೋಗ್ಯ ಏಷ್ಯ ಕೊಟ್ಟು ಕಾಡ್ತಾ ಇದ್ದು ಬಡ ರೈತ ಕೂಲಿ ಕಾರ್ಮಿಕರ ಆಶೀರ್ವಾದ ಮೇಲೆ ಇರಲಿ ಅಂತೇಳಿ ಆಶಿಸುತ್ತಾ ಅದರ ಜೊತೆಗೆ ಅವರಿಗೆ ಒಂದು ಕುಟುಂಬ ಇದೆ ಆ ಕುಟುಂಬ ಯಾವ ರೀತಿ ಇರಬೇಕು ಅಂತೇಳಿ ಅವ್ರಿಗೂ ಗೊತ್ತಿರೋ ವಿಚಾರನೇ ಅದಕ್ಕೋಸ್ಕರ ಆ ಕುಟುಂಬದ ಆಶೀರ್ವಾದನೂ ಅವ್ರ ಮೇಲೆ ಇರಲಿ ಅವರ ಮುಂದಿನ ಜೀವನ ಸಾರ್ಥಕತೆಯಾಗಿ ಉತ್ತವಾದ ಭವಿಷ್ಯವಾಗಲಿ ಅಂತೇಳಿ ಐವತ್ತೊಂದನೇ ವಸಂತ ವಸಂತದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮುಳುವಾಗಲು ತಾಲೂಕಿನ ಎಲ್ಲ ರೈತ ಸಂಘದಿಂದ ನಮ್ಮ ರಾಜ್ಯ ಜಿಲ್ಲೆ ತಾಲೂಕು ಎಲ್ಲ ಕಮಿಟಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನೋಡ್ತಾ ಇದೀವಿ ದೇವರ ಆರೋಗ್ಯ ಕಾಪಾಡಿ ಕಾಪಾಡುತ್ತೆ